ಎಲ್ಲ ಆಶಾ ಸಹೋದರಿಯರೇ, ಸೊ ಇವತ್ತು ಆಗ್ಲೇ ಹೇಳ್ದೆ ನಾನು, ನಾವು ಮೀಟಿಂಗ್ ಮಾಡಿ ಬಂದ್ಮೇಲೆ ಅವ್ರೇನು ಉತ್ತರ ಕೊಡ್ತೀವಿ ಅಂತ ಹೇಳಿದ್ರು.
ನಾಗಲಕ್ಷ್ಮಿ ಅಂತ ಹೆಸರು.
ಇಲ್ಲಿವರೆಗೂ ಯಾವುದೇ ಉತ್ತರ ಬರ್ಲಿಲ್ಲ. ಅಷ್ಟೇ ಅಲ್ಲ, ಅವ್ರ ಕಡೆಯಿಂದ ಇನ್ನು ಉತ್ತರ ಬರೋ ಟೈಮ್ ಕೂಡ ಆಗ್ಲೇ ಆಯ್ತು, 6 ಗಂಟೆ ಆಯ್ತು. ಸೊ ನಾವ್ ಈಗಾಗ್ಲೇ ಘೋಷಣೆ ಮಾಡಿರೋ ಹಂಗೆ ಅನಿರ್ದಿಷ್ಟ ಹೋರಾಟ ಏನಿದೆ ಇದು ಮುಂದುವರಿತಾ ಇದೆ 4ನೇ ದಿನಕ್ಕೆ ನಾಳೆಗೆ. ಸೊ ಹೀಗಾಗಿ ನೀವೆಲ್ಲ ಕೂಡ ಮತ್ತೆ ನಿಮ್ಮ ಸ್ನೇಹಿತರಿಗೆ ಬರ ಹೇಳಬೇಕು. ಆಮೇಲೆ ನಿನ್ನೆ ತುಂಬಾ ಚಳಿ ಇತ್ತು, ಇವತ್ತು ಈಗಾಗ್ಲೇನೆ ತುಂಬಾ ಚಳಿ ಶುರು ಆಗ್ಬಿಟ್ಟದೆ. ಸೊ ನಾವು ಹೊದಿಕೆಗಳು, ಕೆಳಗೆ ಜಂಕಾನ ಇದೆಲ್ಲ ಕೂಡ ಎಲ್ರಿಗೂ ವ್ಯವಸ್ಥೆ ಮಾಡ್ತಾ ಇದೀವಿ. ಎಲ್ಲಾರು ಕೂಡ ಇಲ್ಲಿ ಇರುವಂತದ್ದು ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಎಲ್ಲರಲ್ಲೂ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಸೊ ಬರೋರ್ಗೆಲ್ಲರಿಗೂ ತಿಳಿಸಿ ಸಾಧ್ಯವಾದಷ್ಟು ಹೊದಿಕೆ ಮತ್ತು ಜಂಕಾನನ ವ್ಯವಸ್ಥೆ ಮಾಡುವಂತದ್ದು ಮಾಡ್ತಿದೀವಿ. ಬರೋರ್ಗೆ ಸಾಧ್ಯವಾದಷ್ಟು ಎಲ್ರಿಗೂ ಕೂಡ ಹೊರಡೋದಕ್ಕೆ ಕೂಡ್ಲೆ ಹೇಳಿ ಅಂತ ಹೇಳಿ ಈ ಮೂಲಕ ತಿಳ್ಸಕ್ಕೆ ಇಷ್ಟಪಡ್ತಾ ಇದೀನಿ.
ಕೆಲಸ ಮಾಡ್ಬೇಕು.